Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜಿಲ್ಲಾ ಘಟಕ ಈ ಒಂದು ಜಿಲ್ಲಾಧ್ಯಕ್ಷರಾದ ಬಿ ರಾಮನಾಯಕ್ ಅಣ್ಣನವರ ನೇತೃತ್ವದಲ್ಲಿ ಶ್ರೀ ಕೊಂಡಯ್ಯ ನಾಯಕ್ ಬೆಳಗಂಪೇಟೆ ಇವರನ್ನು ತಾಲೂಕಾ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಇಂದು ನೇಮಕ ಮಾಡಿದ್ದಾರೆ. ಈ ಕೊಂಡಯ್ಯ ನಾಯಕ್ ಅಣ್ಣವರು ನಮಗೆ ಎರಡ್ ಸಾವಿರದ ಹದಿನೇಳು ಹದಿನೇಳರಿಂದ ಪರಿಚಯ. ನಮ್ಗೆ ಯಾವುದೇ ಒಂದು ಸಂಘಟನೆ, ಹಿಂದೂ ಸಂಘಟನೆ ಇರ್ಬೋದು ಮತ್ತು ಭಗತ್ ಸಿಂಗ್ ಸೇನೆ ಸಂಘಟನೆ ಇರ್ಬೋದು, ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಹೆಲ್ಪ್ ಮಾಡಿದ್ದಾರೆ. ಅವರಿಗೆ ನನ್ನ ಶ್ರೀರಾಮ ಸೇನೆ ಸಂಘಟನೆ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಕೊಂಡಯ್ಯ ನಾಯಕ್ ಅಣ್ಣನವರು ಇವತ್ತಿಂದ ಇದೇನು ಪ್ರಧಾನ ಕಾರ್ಯದರ್ಶಿ ಜವಾಬ್ದಾರಿ ತಗೊಂತಾರ, ನಮ್ಮ ವಾಲ್ಮೀಕಿ ಸಮಾಜಕ್ಕಾಗಿ ಮಾನ್ವಿ ತಾಲೂಕಿನಲ್ಲಿ ಇರುವಂತ ಎಸ್ ಟಿ ಹಾಸ್ಟೆಲ್ಗಳು ಇರ್ಬೋದು ಮತ್ತು ಸ್ಕೂಲ್ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆದ ಶ್ರೀ ಮಹರ್ಷಿ ವಾಲ್ಮೀಕಿ ಸ್ಕೂಲ್ಗಳಿದಾವ, ಅವೆಲ್ಲ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಜಿಲ್ಲಾಧ್ಯಕ್ಷರಾದ ರಾಮಣ್ಣ ನಾಯ್ಕ ಅಣ್ಣನವರು ನಮ್ಮ ಟೋಟಲ್ ರಾಯಚೂರು ಜಿಲ್ಲೆಯಲ್ಲಿ ಒಂಬತ್ತು ತಾಲೂಕಿದ್ದಾವೆ ಪ್ರಸ್ತುತ. ಅದರಲ್ಲಿ ಹೊಸ ತಾಲೂಕು ಅಂದ್ರೆ ಅರಕೆರೆ ಮತ್ತು ಸಿರವಾರ. ಈ ಒಂದು ಸಿರವಾರ ತಾಲೂಕು ಮತ್ತು ಅರಕೆರೆ ತಾಲೂಕಲ್ಲಿ ಎಷ್ಟು ವಿದ್ಯಾರ್ಥಿಗಳಿಗೆ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರದ ಎಷ್ಟು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಇಲ್ಲ ಈ ಸಿರವಾರ ತಾಲೂಕಲ್ಲಿ, ಮಾನ್ವಿ ತಾಲೂಕಲ್ಲಿ. ಆ, ಮೊನ್ನೆ ಸರ್ಕಾರದ ಸಚಿವರಾದ ಸಮಾಜ ಕಲ್ಯಾಣ ಸಚಿವರಾದ ಮಹಾದೇವಪ್ಪ ಅವರಿಗೆ ರಾಮಣ್ಣ ನಾಯ್ಕ ಅವರು ಜಿಲ್ಲಾಧ್ಯಕ್ಷರಾದಂತ ಆ, ಒಂದು ಮನವಿ ಸಲ್ಲಿಸಬೇಕು ಅಂತ ಹೇಳಿ ಕೇಳಿಕೊಳ್ಳುತ್ತೇನೆ. ಯಾಕಂದ್ರೆ ನಮ್ಮ ಸಿರವಾರ ತಾಲೂಕಲ್ಲಿ ಹಾಸ್ಟೆಲ್ಗಳಿಲ್ಲ, ಎಸ್ ಸಿ ಎಸ್ ಟಿ ಹುಡುಗರಿಗೆ ಹಾಸ್ಟೆಲ್ ಮಾನ್ವಿಲಿ ಬಂದು ಇಲ್ಲ ರಾಯಚೂರಲ್ಲಿ ವಿದ್ಯಾಭ್ಯಾಸ ಮಾಡಕತ್ತಾರ. ಅದಕ್ಕೆ ಜಿಲ್ಲಾಧ್ಯಕ್ಷರು ಇದೊಂದು ಸೂಕ್ತ ಕ್ರಮ ಕೈಗೊಳ್ಳಲು ಕೇಳಿಕೊಳ್ಳುತ್ತೇನೆ. ಟೋಟಲ್ ನಮ್ಮ ವಾಲ್ಮೀಕಿ ಸಮಾಜದ ಐದಾರು ಬಣ ಇದಾವೆ ನಮ್ಮ ಜಿಲ್ಲೆಯಲ್ಲಿ. ಯಾವ ಬಣ ಇದ್ದವರು ತಲೆ ಕೆಡಿಸ್ಕೊಳ್ರು, ತಮ್ಮ ತಮ್ಮ ವೈಯಕ್ತಿಕ ಮಾಡ್ತಿದ್ದಾರೆ. ರಾಮಣ್ಣ ನಾಯ್ಕಣ್ಣವ್ರು ಇಷ್ಟೆಲ್ಲ ಮಾಡ್ತಾರೆ ಅಂದ್ರೆ ಅವರಿಗೆ ಆ ಒಂದು ನಮ್ಮ ಸಮಾಜ ಕಡೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲೂ ಮತ್ತು ಸಿರವಾರ ತಾಲೂಕಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಮಾಡಿಸಿಕೊಡಬೇಕೆಂದು ಕೇಳಿಕೊಳ್ತೇನೆ. ತಮ್ಮೆಲ್ಲರಿಗೂ ಹೃದಯ.
ಕರ್ನಾಟಕ ವಾಲ್ಮೀಕಿ ಅಧ್ಯಕ್ಷರಾದ ರಾಮಣ್ಣ ನೇತೃತ್ವದಲ್ಲಿ ಕೊಂಡಯ್ಯ ನಾಯಕನ ನೇಮಕ ಮಾಡಿವಿ. ಒಳ್ಳೆ ಎಸ್ ಟಿ ಎಸ್ ಸಿಗೆ ಏದೇ ಬೇರೆ ಕುಲ ಏದೇ ಕುಲ ಯಾವುದೇ ಕುಲ ಆಗಲಿ ಅವರಿಗೆ ಸಹಕಾರ ಮಾಡಿಕೊಂತ ಮುಂದುವರಿಸಂತ ಹೋಗ್ಲೇಬೇಕು ಹೋಗ್ಬೇಕು. ನಮ್ಮ ಕೊಂಡಯ್ಯ ನಾಯಕ, ಜಿಲ್ಲಾಧ್ಯಕ್ಷ ರಾಮಣ್ಣ ನಾಯಕ, ತಾಲೂಕು ಅಧ್ಯಕ್ಷ ಆದ ನಾನು ದೇವೇಂದ್ರ ನಾಯಕ.
ಅಲ್ಲ ಸರ್, ಈಗ ಕೊಂಡ ನಾಯಕರನ್ನು ಏನಂತ ನೇಮಕ ಮಾಡಿರಿ ಸರ್?
ಮುಂದೆ ಒಳ್ಳೆ ಇದು ಸಂಘಟನೆಯಲ್ಲಿ ಒಳ್ಳೆ ರೀತಿ ದುಡ್ಕಂತ ಬಂದಿದ್ದಾನೆ ಮೊದಲಿಂದ. ಹಾಂ, ಚಿಕ್ಕ ಚಿಕ್ಕ ಯಾವುದೇ ಆಗಲಿ ಸಮಸ್ಯೆಗಳು ಹೋಗಿ ಬಗೆಹರಿಸಿದ್ನ. ಏನು ಪೋಸ್ಟ್ ಇಲ್ಲಾರ ಕಾಲಕ್ಕೆ ಬಗೆಹರಿಸಂತ ಹೋಗ್ಯಾನ. ಇವಾಗ ಆತನ ವ್ಯಕ್ತಿತ್ವ ನೋಡಿ ಕೇಸಿ ನಾವು ಅದು ಒಂದು ಪೋಸ್ಟ್ ಕೊಡಲಾಯ್ತು. ಇನ್ಮೇಲೆ ಸಹ ಒಳ್ಳೆಯ ಕಾರ್ಯಕ್ರಮಗಳು ಮಾಡಿಕೊಂತ ಹೋಗಿ ಎಸ್ ಟಿ ಹಾಸ್ಟೆಲ್ನಾಗ ಏನೇ ಸಮಸ್ಯೆ ಆಗಲಿ, ನಾನಾಗಲಿ, ನಾನು ಮೊನ್ನೆ ಅಧ್ಯಕ್ಷ ಆಗೋ ಟೈಮ್ದಲ್ಲಿ ಎರಡು ಬೈಟ್ ಕೊಟ್ಟೆ ನಾನು ಹೋಗಿ ಎಸ್ ಟಿ ಆಶ್ರಯ ನಾಯಕ ಪ್ರಧಾನ ಕಾರ್ಯದರ್ಶಿ ನೇಮಕ ಮಾಡಲಾಯಿತು ನಮ್ಮ ರಾಮಣ್ಣ ನೇತೃತ್ವದಲ್ಲಿ.
ಅವರಿಗೆ ನಮಸ್ಕಾರ. ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಜಿಲ್ಲಾಧ್ಯಕ್ಷ ನಾನು. ಈ ದಿನ ನಾವು ಮಾಡಿದ್ದೇವೆ ಅಂದರೆ, ನಮ್ಮ ಕೊಂಡ ನಾಯಕ ಅವ್ರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದೇವೆ ನಮ್ಮ ಸಂಘಟನೆಯಿಂದ. ಆಗ ನಮ್ಮ ತಾಲೂಕು ಅಧ್ಯಕ್ಷ ದೇವೇಂದ್ರ ನಾಯಕ, ನಾಯಕ್ ನಾಯಕ, ಆಂಜನೇಯ ನಾಯಕ, ರಾಯಣ್ಣ ನಾಯಕ, ಎಲ್ಲ ನಮ್ಮ ಸಮಾಜ ಬಂಧುಗಳು ಎಲ್ಲರಿಗೂ ನಮ್ಮ ಧನ್ಯವಾದಗಳು ಫಸ್ಟ್ ತಿಳಿಸ್ತೇವೆ. ನಮ್ಮ ಸಮಸ್ಯೆಗಳು ಭಾಳಷ್ಟು ತೊಂದರೆಗಳು ಇದ್ದಾವೆ. ನಾಯಕ ಸಮಾಜ ಪ್ರತಿಯೊಂದರಲ್ಲಿ ಸಮಸ್ಯೆ, ಯಾರು ಅದಕ್ಕೆ ಸಮಸ್ಯೆಗೆ ಸ್ಪಂದನೆ ಮಾಡೋದಿಲ್ಲ. ಮತ್ತು ನಾವು ಸಮಾಜದವರು ಹೋದರೆ ಒಂದು ಯಾವುದೇ ಒಂದು ಗೊಂದಲ ತರ್ತಾರೆ ನಡುವಂತಾರೆ, ಯಾಕೆ ಹೋಗ್ತೀರಪ್ಪ ನೀವು ಅಂತಂದು. ಆದರೂ ಸಮಾಜ ಬಗ್ಗೆ ನಮ್ಗೆ ಭಾಳಷ್ಟು ಖುಷಿ ಇದೆ ನಮ್ಗೆ. ಸ ನಮ್ಮ ಸಮಾಜದ ಭಾಳಷ್ಟು ಖುಷಿ ಇದೆ, ಇಲ್ಲಂತಿಲ್ಲ. ಅದರಲ್ಲಿ ಎಲ್ಲ ಸಮಾಜದವರು ನಮ್ಮ ಸಮಾಜದಲ್ಲಿ ಹೊಂದಿಕೊಂಡು ಹೋಗ್ತಾರೆ, ಎಲ್ಲ ಸಮಾಜದವರು ಹೊಂದಿಕೊಂಡು ಹೋಗ್ತಾರೆ. ಏನಪ್ಪ ಅಂದರೆ, ಪ್ರತಿ ಹಾಸ್ಟ್ಲುಗಳಲ್ಲಿ ಸಿ ಸಿ ಕ್ಯಾಮ್ರಾಗಳು ಕರೆಕ್ಟಾಗಿ ಇಲ್ಲ. ಸಿ ಕೆ ಅವರು ತಾಲೂಕು ಆಫೀಸರ್ಸ್ಗಳು ಬೇಕಾದ ಹೇಳ್ತಾರೆ, ಕರೆಕ್ಟ್ ಇದ್ದಾವೆ, ಕರೆಕ್ಟ್ ಮಾಡ್ತವೆ, ಕರೆಕ್ಟ್ ಬಿಡ್ತವೆ, ಕಿಟ್ಗಳಿಲ್ಲ, ಕರೆಕ್ಟಾಗಿ ಹುಡುಗರಿಗೆ ರೆಸ್ಪಾನ್ಸ್ ಇಲ್ಲ, ಕರೆಕ್ಟಾಗಿ ಊಟ ಇಲ್ಲ, ಕರೆಕ್ಟಾಗಿ ಎಜುಕೇಷನ್ ಇಲ್ಲ, ಕರೆಕ್ಟಾಗಿ ಇಂಚಿಟೈಮ್ ಇಲ್ಲ, ಕರೆಕ್ಟಾಗಿ ವಾಚ್ಮೆನ್ ಸುತನೇ ಇಲ್ಲ. ಲೇಡೀಸ್ ಹಾಸ್ಟೆಲ್ ಅಂತೂ ಅದು ಹೇಳ್ಬಾರ್ದು, ನಾವು ನಮ್ಮ ಬಾಯಲ್ಲಿ ಹೇಳಿದ್ರೆ ಭಾಳಷ್ಟು ಇದಾಗ್ತದೆ, ಹೇಳ್ಬಾರ್ದು. ನಾವು ನಾವು ಬೆಳಕರಿದ್ರೆ ನಾವು ಲೇಡೀಸ್ ಹಾಸ್ಟ್ಲು ಭಾಳಷ್ಟು ನಾವು ನೋಡ್ತಾ ಇದ್ದೀವಿ. ರಾತ್ರಿ ಆರೂವರೆಗೆ ಕ್ಲೋಸ್ ಅಪ್ ಗೇಟ್ಗಳು ಅಂತ ಹೇಳ್ತಾರೆ ಅವರೇ, ತಾಲೂಕು ಆಫೀಸರ್ಗಳು ಹೇಳ್ತಾರೆ. ಆಮೇಲೆ ಇವರು ಹತ್ತು ಹನ್ನೊಂದು ಗಂಟೆಗನಾದ್ರೂ ಗೇಟ್ಗಳು ಓಪನ್ ಇರ್ತಾವೆ. ಇದು ಹೆಂಗ? ಇದಕ್ಕೆ ಯಾವುದಕ್ಕೂ
ಸ್ಪಂದನೆ.
ಸ್ಪಂದನೆ ಇಲ್ಲ. ಈ ಸಲ ನಾವು ಕೊಂಡಯ್ಯ ನಾಯಕರು, ಕೊಂಡಯ್ಯ ನಾಯಕ ಆಗಿರ್ಬೋದು, ತಾಲೂಕು ಅಧ್ಯಕ್ಷ ದೇವೇಂದ್ರ ನಾಯಕ ಆಗಿರ್ಬೋದು, ಅವರು ಇದು ಕಾಳಜಿ ವಹಿಸ್ಬೇಕು.
ಇಂದು ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ರಾಯಚೂರು ರಾಯಚೂರು ಜಿಲ್ಲಾಧ್ಯಕ್ಷರಾದಂಥ ಬಿ ರಾಮಣ್ಣ ನಾಯಕ್ ನೇತೃತ್ವದಲ್ಲಿ ಹಾಗೂ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷರಾದಂಥ ದೇವೇಂದ್ರ ನಾಯಕ್ರವರ ನೇತೃತ್ವದಲ್ಲಿ ಇಂದು ಈ ಒಂದು ಮಾನ್ವಿ ತಾಲೂಕು ಘಟಕಕ್ಕೆ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಶ್ರೀ ಕೊಂಡಯ್ಯ ನಾಯಕ್ ಬೆಳಗಿನಪೇಟೆಯವರನ್ನ ಆದೇಶ ಮಾಡಿ ಇವತ್ತು ಹೊರಡಿಸಿದರಂತಕ್ಕಂಥದ್ದು. ಆ ಕೊಂಡಯ್ಯ ನಾಯಕರವರು ಏನಪ್ಪಾ ಅಂದ್ರೆ ಹಿಂದಿನಿಂದಲೂ ಕೂಡ ಅನೇಕ ರೀತಿಯ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಪ್ರವೃತ್ತರಾಗಿ ಯಾವುದೇ ಇರಲಿ, ಇವತ್ತು ನಮ್ಮ ವಾಲ್ಮೀಕಿ ಸಮಾಜ ಆಗಿರ್ಬೋದು, ಸಹೋದರ ಸಮಾಜದ ಜೊತೆ ಜೊತೆಗೆ ಏನೇ ಇರುವ ಸಮಸ್ಯೆಗಳನ್ನು ಕೂಡ ಯಾವುದೇ ಪದವಿ ಇರ್ಲಾರ್ದ ಕೂಡ ಏನಪ್ಪಾ ಅಂದ್ರೆ ಇವತ್ತು ಸಮಸ್ಯೆಗಳನ್ನು ಬಗೆಹರಿಸುವಂತ ಕೆಲಸವನ್ನು ಮಾಡ್ಕೊಂತ ಬರ್ತಾ ಇದ್ದಾರೆ ಅಂತಕ್ಕಂಥದ್ದು. ಅದನ್ನೆಲ್ಲ ಪರಿಗಣಿಸಿದಾಗ ಅದಾದ ನಂತರ ಏನಪ್ಪಾ ಅಂದ್ರೆ ಎಲ್ಲ ಪರಿಗಣಿಸಿ ಏನು ಇರ್ಲಾರ್ದಂತ ಒಂದು ವ್ಯಕ್ತಿ ಸಾಮಾನ್ಯ ಜನರಿಗೆ ಕಷ್ಟ ಕಷ್ಟ ಬಂದಂತ ಜನರಿಗೆ ಏನಪ್ಪಾ ಅಂದ್ರೆ ಸಹಾಯ ಸಹಕಾರ ಮಾಡ್ಕೊಂಡು ಬರ್ತಾ ಇದ್ದಾನೆ ಅಂತ ತಿಳ್ಕೊಂಡು ಇವತ್ತು ನಮ್ಮ ಬಿ ರಾಮಣ್ಣ ನಾಯಕರವರು ಮತ್ತು ದೇವೇಂದ್ರ ನಾಯಕರವರು ಮತ್ತು ಅವರೆಲ್ಲ ಸಮಸ್ತ ಬಳಗದ ವತಿಯಿಂದ ಏನ್ ಮಾಡ್ಯಾರಪ್ಪ ಅಂದ್ರೆ ಒಂದು ಹುದ್ದೆಯನ್ನು ಕೊಟ್ಟು ಇನ್ನು ಅನೇಕ ರೀತಿಯ ಒಂದು ಕೆಲಸಗಳನ್ನ ಸಕ್ರಿಯವಾಗಿ ಮಾಡಿಕೊಂಡು ಹೋಗ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಅವರಿಗೆ ಒಂದು ಹುದ್ದೆಯನ್ನು ಕೊಟ್ಟು ಒಂದು ಜವಾಬ್ದಾರಿಯನ್ನು ಕೊಟ್ಟು ಏನಪ್ಪಾ ಅಂದ್ರೆ ಇವತ್ತು ಪಕ್ಷ ಸಂಘಟನೆ ಅಂತಕ್ಕಂಥದ್ದು ಬಲಪಡಿಸುವಂತ ಕೆಲಸವನ್ನು ತಾವುಗಳು ಮಾಡ್ಬೇಕು. ಇವತ್ತು ಸಾಮಾಜಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಇವತ್ತು ಸಂಘಟನೆ ಬಲವರ್ಧನೆಗಾಗಿ ಇವತ್ತು ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಆದೇಶವನ್ನು ಹೊರಡಿಸ್ತಾರೆ ಅಂತಕ್ಕಂಥದ್ದು. ಇಲ್ಲಿ ಸ್ವಾರ್ ಯಾವುದೇ ಸಂಘಟನೆಗೆ ಬಂದಾಗ ಯಾವುದೇ ಸ್ವಾರ್ಥ ಇರಬಾರ್ದು. ಇವತ್ತು ನಾವು ಸಮಾಜಕ್ಕಾಗಿ, ಸಹೋದರ ಸಮಾಜಕ್ಕಾಗಿ ಇವತ್ತು.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.